ಕರೆದಿರ್ತಕ್ಕಂಥ ಉದ್ದೇಶ ಕುದೂರು ಬಿಡಿಸಿಸಿ ಬ್ಯಾಂಕ್ನ ಬ್ರಾಂಚ್ನಲ್ಲಿ ಆಗಿರ್ತಕ್ಕಂಥ ಹಗರಣವನ್ನ ಮುಚ್ಚಾಕುವಂತ ಹುನ್ನಾರವನ್ನ ಏನು ನಡೆಸ್ತಾ ಇದ್ದಾರೆ, ಈ ಹಗರಣ ಪಾರದರ್ಶಕವಾಗಿ ತನಿಖೆ ಆಗಬೇಕು. ಏನು ಇಲ್ಲಿ ಸುಮಾರು ಒಂಬತ್ತು ಕೋಟಿಗೂ ಹೆಚ್ಚು ಹಣ ದುರ್ಬಳಕೆ ಆಗಿದೆ, ಇದರ ಬಗ್ಗೆ ಸಂಪೂರ್ಣವಾದಂಥ ತನಿಖೆ ಆಗಿ ಯಾರು ತಪ್ಪಿತಸ್ಥರಿದ್ದಾರೆ, ಯಾರು ಇದರ ಹಿನ್ನೆಲೆ ಗಾಯಕರಿದ್ದಾರೆ, ಯಾರು ಇದಕ್ಕೆ ಬೆಂಬಲವನ್ನ ಕೊಟ್ಟಿದ್ದಾರೆ, ಎಲ್ಲವೂ ಕೂಡ ಸಂಪೂರ್ಣವಾಗಿ ತನಿಖೆಯಾಗಿ ಇದು ಬಿ ಡಿ ಸಿ ಸಿ ಬ್ಯಾಂಕ್ನ ಹಣ ಸಾರ್ವಜನಿಕ, ಅದರಲ್ಲೂ ವಿಶೇಷವಾಗಿ ರೈತರ ಹಣ, ರೈತರ ದುಡಿಮೆಯಿಂದ ರೈತರು ಸಾಲ ತೆಗೆದುಕೊಂಡು ಬಡ್ಡಿಗಳನ್ನು ಕಟ್ಟಿ ಒಂದು ಸಹಕಾರ ಸಂಘ ಬೆಳೀಲಿ ಅಂತೇಳಿ ಹಿಂದೆ ಪುಣ್ಯಾತ್ಮರು ಮಾಡಿದಂಥ ಈ ಥರದ ಒಳ್ಳೆಯ ಬ್ಯಾಂಕ್ಗಳಿಗೆ ಇವತ್ತು ಕನ್ನವನ್ನು ಹಾಕುವಂಥ ಕೆಲಸ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇದ್ದಾವೆ. ನಿನ್ನೆ ಕುದೂರಿನಲ್ಲಿ ನಡೆದಿರ್ತಕ್ಕಂಥ ಸುಮಾರು ಒಂಬತ್ತು ಕೋಟಿಗೂ ಹೆಚ್ಚು ಹಣ ನಕಲಿ ಚಿನ್ನವನ್ನು ಇಟ್ಟು ಅಲ್ಲಿನ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಮ್ಯಾನೇಜರ್ ಇರ್ಬೋದು, ಸಿಬ್ಬಂದಿ ವರ್ಗದವ್ರು ಇರ್ಬೋದು, ಏನು ಚಿನ್ನವನ್ನ ವ್ಯಾಲ್ಯೂಯೇಟ್ ಮಾಡ್ತಾರೆ, ಅಪ್ರೈಸರ್ ಅಂತ ಏನು ಕರೀತಾರೆ, ಅವರ ಶಾಮೀಲು. ಅದರ ಜೊತೆಯಲ್ಲಿ ನಮ್ಮ ಮಾಗಡಿ ತಾಲೂಕಿನ ಬಿ ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕರಾದಂಥ ಸೋಕಾಲ್ಡ್ ಸಹಕಾರ ರತ್ನ ಮಿಸ್ಟರ್ ತಮ್ಮಾಜಿಯವರ ಪಾತ್ರ ಏನು, ಅಶೋಕ್ ಅವರ ಪಾತ್ರ ಏನು ಅಂತೇಳಿ ಸಂಪೂರ್ಣವಾಗಿ ತನಿಖೆ ಆಗಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡಲು ನಾನು ತಮ್ಮನ್ನೆಲ್ಲ ಕರೆದಿದ್ದೇನೆ. ನಿಮ್ಮ ಮುಖಾಂತರನೇ ನಾವು ಒತ್ತಾಯ ಮಾಡಬೇಕು. ನಂತರ ನಾನು ಸಂಬಂಧಪಟ್ಟಂಥ ಸಹಕಾರ ಸಚಿವರಿಗೆ, ಮಾನ್ಯ ಕೆ ಎನ್ ರಾಜಣ್ಣ ಅವ್ರಿಗೆ ಇದು ಗಮನಕ್ಕೆ ತರಬೇಕು, ಅವ್ರಿಗೆ ಪತ್ರವನ್ನು ಕೊಡಬೇಕು. ಅದರ ಜೊತೆಯಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಕೋಪರೇಟಿವು ಅವ್ರ ಗಮನಕ್ಕೆ ತರಬೇಕು. ಮತ್ತು ಬಿ ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷರಾದಂಥ ಸನ್ಮಾನ್ಯ ವಿಜಯದೇವರವರ ಗಮನಕ್ಕೆ ತರಬೇಕು ಅಂತೇಳಿ ಇವತ್ತು ನಾನು ಈ ಮೂರು ಜನರಿಗೆ ಪತ್ರವನ್ನು ಬರಿತಾ ಇದ್ದೇನೆ. ನನಗೆ ವಿಶ್ವಾಸ ಇದೆ, ಈ ಹಿಂದೆ ಕೂಡ ಬಹಳಷ್ಟು ಬಿ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಹಗರಣ ಆಗಿದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಮಾಗಡಿ ತಾಲೂಕಿನ ನಿರ್ದೇಶಕರ ಮೇಲೆ ನೇರವಾಗಿ ಆರೋಪ ಕೂಡ ಬಂದಿತ್ತು. ಇವರೆಲ್ಲ ಪಾಪ ಸಭೆಗಳಲ್ಲಿ ಇವರೇ ಸ್ವಯಂ ಘೋಷಿತ ಸಹಕಾರ ರತ್ನಗಳು, ಅಣ್ಣ ತಮ್ಮನ್ನು ಹೊಗಳ್ಕೊಳ್ಳೋದು, ತಮ್ಮ ಅಣ್ಣನ ಹೊಗಳ್ಕೊಳ್ಳೋದು, ಈ ಥರದ ಇವನ್ನೆಲ್ಲ ನಾವು ನೋಡಿ ಸಾಕಾಗಿದೆ. ಈ ಹಿಂದೆ ನಡೆದಂತ ಹಗರಣ ಇನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ.
ಅಶೋಕ್ ಅವರು ನಿರ್ದೇಶಕರು, ಹಿಂದೆ ಇದೇ ಬಿ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಹತ್ತಾರು ಕೋಟಿ ಹಗರಣ ಆಗಿದ್ದಾಗ ಕೋರ್ಟ್ಗೆ ಹೋಗಿ ಬೇಲ್ ತಗೊಂಡು ಸ್ಟೇ ತಗೊಂಡು ಇವತ್ತು ನಿರ್ದೇಶಕರಾಗಿ ಕೆಲಸವನ್ನ ನಿರ್ವಹಿಸ್ತಾ ಇರೋದು ಜಗಜ್ಜಾಹಿರ. ಇವೆಲ್ಲ ಹಗರಣ ಇದ್ರೂ ಕೂಡ ವೇದಿಕೆಯಲ್ಲಿ ಮಾತ್ರ ನಮ್ಮ ಕುಟುಂಬ ನಲವತ್ತು ವರ್ಷ ಐವತ್ತು ವರ್ಷದಿಂದ ಕೋಆಪರೇಟಿವ್ನಲ್ಲಿ ನಮ್ಮನ್ನ ಆಶೀರ್ವಾದ ಮಾಡಿಬಿಟ್ಟಿದ್ದಾರೆ, ನಮಗೆ ಸಂಪೂರ್ಣ ಬೆಂಬಲ ಇದೆ, ನಮ್ಮನ್ನ ನಂಬಿದ್ದಾರೆ ಅಂತ. ಪಾಪ ಜನ ಏನೋ ನಂಬಿದ್ದಾರೆ, ರೈತರೇನೋ ನಿಮ್ಮ ಕುಟುಂಬ ನಂಬಿದ್ದಾರೆ, ನಿಮ್ಮನ್ನು ನಂಬಿದ್ದಾರೆ. ನೀವು ಮಾಡ್ತಾ ಇರೋ ಕೆಲಸ ಏನು? ಇವತ್ತು ಒಂದು ಸಣ್ಣ ಶಾಖೆನಲ್ಲಿ, ಕುದೂರಂಥದ್ದು ಏನು ದೊಡ್ಡ ಶಾಖೆ ಏನಲ್ಲ, ಒಂದು ಸಣ್ಣ ಶಾಖೆನಲ್ಲಿ ನೀವು ಒಂಬತ್ತು ಕೋಟಿ ಹಣ ಲೂಟಿ ಮಾಡಿದ್ದೀರಿ ಅಂದ್ರೆ ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಎಷ್ಟು ಲೂಟಿ ಮಾಡಿದ್ದೀರಿ ಅಂತೇಳಿ ಇದರಿಂದ ತನಿಖೆ ಆಗಬೇಕು ಅಂತೇಳಿ ತಮ್ಮ ಮೂಲಕ ಒತ್ತಾಯ ಮಾಡಲು ತಮ್ಮನ್ನೆಲ್ಲ ಕರೆದಿದ್ದೇನೆ. ನನಗೆ ಇವತ್ತು ಹೇಳ್ತಾರೆ ಬಿ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಪಾರದರ್ಶಕವಾಗಿ ನಾವು ಕೆಲಸ ಮಾಡಿದ್ದೀವಿ, ಅಯ್ಯೋ ನಾವು ದುಡ್ಡು ಹೊಡೆದ್ಬಿಟ್ಟವ್ರೆ ಅಂತೇಳಿ ಹೇಮಂಜು ಅವರು ಅವಾಗವಾಗ ನಮ್ಮನ್ನ ಚುಚ್ಚಿ ಮಾತಾಡ್ತಾರೆ. ತನಿಖೆ ಮಾಡಿಸಿ ಸ್ವಾಮಿ, ನಿಮಗೆ ಗೊತ್ತಿಲ್ವಾ ಈ ಇದು ಎಷ್ಟು ವರ್ಷದಿಂದ ಇದು ನಡೆದಿದೆ? ಕುದೂರಿನಲ್ಲಿ ಈ ನಕಲಿ ಚಿನ್ನವನ್ನ ಇಟ್ಟು ಹಣ ಹೊಡೆದಿರ್ತಕ್ಕಂಥ ಕೆಲಸ ಎಷ್ಟು ತಿಂಗಳಿಂದ ನಡೆದಿದೆ? ನಿಮ್ ಗಮನಕ್ಕಿಲ್ವಾ ನಿರ್ದೇಶಕರಿಗೆ? ಯಾಕೆ ನೀವು ಸಭೆಗಳನ್ನ ಮೂರು ತಿಂಗಳಿಗೆ ಒಂದು ಸಭೆ ಆಗ್ಬೇಕು ಡಿ ಸಿ ಸಿ ಬ್ಯಾಂಕ್ನಲ್ಲಿ, ಯಾಕೆ ನೀವು ಸಭೆಗೆ ಸಭೆ ಮಾಡಿಲ್ಲ? ನೀವು ಮ್ಯಾನೇಜರ್ಗಳನ್ನ as per R B I rule, cooperative rule ಪ್ರತಿ ಮೂರು ಮೂರು ವರ್ಷಕ್ಕೊಂದ್ಸರಿ ಬದಲಾವಣೆ ಮಾಡಬೇಕು. ಬರೀ ಮ್ಯಾನೇಜರ್ ಅಲ್ಲ, ಎಲ್ಲ ಸಿಬ್ಬಂದಿಗಳು ಬದಲಾವಣೆ ಆಗಬೇಕು. ನೀವು ಆಡಳಿತ ಮಾಡ್ತಾ ಇರ್ತಕ್ಕಂಥ ಮಾಗಡಿ ತಾಲೂಕಿನಲ್ಲಿ ಯಾವ್ಯಾವ ಶಾಖೆನಲ್ಲಿ ಎಷ್ಟೆಷ್ಟು ವರ್ಷದಿಂದ ಈ ಮ್ಯಾನೇಜರ್ಗಳು ಉಳ್ಕೊಂಡ್ ಬಂದಿದ್ದಾರೆ, ಯಾಕೆ ಉಳಿಸ್ಕೊಂತೀರಿ? ಪಾಪ ಈ ರೈತ ಸೇವಾ ಸಹಕಾರ ಅಂತ ಪ್ಯಾಕ್ಸ್ ಅಂತ ಏನ್ ಕರಿತೀವಿ ನಾವು, ಅಲ್ಲಿ ಸೆಕ್ರೆಟರಿಗಳಿಗೆ ನೀವು ಜೀವ ಹಿಂಡಿ ದುಡ್ಡು ಹೊಡೆಯೋ ಸ್ಕೀಮ್ನ ನೀವು ಎಷ್ಟು ಮಾಡಿದ್ದೀರಿ ಅಂತ ನಮ್ಗೆ ಗೊತ್ತಿಲ್ವಾ? ಮೊನ್ನೆ ಚಕ್ರಬಾವಿಲಿ ಮಾತಾಡ್ತಿದ್ರು ಮೊನ್ನೆ ಬಾಲಕೃಷ್ಣ ಅವರು, ಅಯ್ಯೋ ಚಕ್ರಬಾವಿ ಸೊಸೈಟಿದು ದುಡ್ಡು ಹೊಡೆದ್ಬಿಟ್ಟವ್ರೆ ಅಂತ, ಅವತ್ತೇನು ಹಿಡಿದ್ಬಿಟ್ರು ಅಂತ. ನಾನು ಹೇಳಿದೆ ಅವ್ರಿಗೆ, ಇವತ್ತು ಹೇಳ್ತೀನಿ ಬಾಲ ಬಾಲಕೃಷ್ಣ ಅವರೇ, ಅವತ್ತು ನಾನು ಏನಾದ್ರೂ ಕಡಿವಾಣ ಹಾಕಕ್ಕೆ ನನ್ನ ಪತ್ರ ಬರೀಲಿಲ್ಲ ಅಂದ್ರೆ ಒಂದೊಂದು ಸೊಸೈಟಿನಲ್ಲಿ ಒಂದೂವರೆ ಕೋಟಿ, ಎರಡು ಕೋಟಿ, ಮೂರು ಕೋಟಿ ಹಣವನ್ನ ನೀವು ದುರುಪಯೋಗ ಪಡಿಸ್ತಿದ್ರಿ. ನನ್ಗೆ ಗೊತ್ತಾಯ್ತು ಅಂತೇಳಿ ಅದೇ ಸೆಕ್ರೆಟರಿ, ಚಕ್ರಬಾವಿ ಸೆಕ್ರೆಟರಿ ಬಂದು ತಪ್ಪಾಗಿದೆ ಅಣ್ಣ, ನಾನು ಸರಿಪಡಿಸ್ಕೋತೀನಿ ಅಂತ ಯಾರ ಮೂಲಕ ಬಂದಿದ್ದಾನೆ ಅಂತೇಳಿ ಚರ್ಚೆ ಬೇಕಾದ್ರೆ ಬರ್ ಕರೀರಿ, ನಾನು ಕರೆಸಿ ಅವ್ರನ್ನ, ಯಾರ ಮೂಲಕ ಬಂದು ನಮ್ಮ ಕೈ ಕಾಲು ಹಿಡಿದ್ರು, ನನ್ನ ಉದ್ಯೋಗ ಹೋಗ್ಬಿಡ್ತದೆ, ನನ್ನ ಬಿಟ್ಬಿಡಿ, ನಾನು ಸರಿಪಡಿಸ್ತೀನಿ ಅಂತೇಳಿ ಸರಿಪಡಿಸ್ಬಿಟ್ಟು ಬಾ ಅಂತೇಳಿ ಸರಿಪಡಿಸಿ. ಇದು ಸಂಪೂರ್ಣವಾಗಿ ತನಿಖೆ ಆಗಬೇಕು. ಇವತ್ತು ಕೋಆಪರೇಟಿವ್ನಲ್ಲಿ ಏನಾಗಿದೆ ಅಂದ್ರೆ, ಇವರು ಆಡಿದ್ದೇ ಆಟ ಉಡಿದ್ದೇ ಲಗ್ಗೆ ತರ ಆಗ್ತದೆ. ವಿಶೇಷವಾಗಿ ನಮ್ಮ ಮಾಗಡಿ ತಾಲೂಕು ಎಲ್ಲದಕ್ಕೂ ಇವರೇ ಬೇಕು. ಇವರ ಚಿಕ್ಕಪ್ಪ ಆಯ್ತು, ಇನ್ನೊಬ್ಬ ಚಿಕ್ಕಪ್ಪ ಆಯ್ತು, ಈಗ ಚಿಕ್ಕಪ್ಪನ ಮಗ ಅಶೋಕ್ ತಮ್ಮಾಜಿ ಅವರಾಯ್ತು, ಬೇರೆ ಯಾರು ಇಲ್ವೇ ಇಲ್ವಾ ನಿರ್ದೇಶಕರಾಗಕ್ಕೆ? ಬಿ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಐದು ಸೊಸೈಟಿಗೊಬ್ರು ನಿರ್ದೇಶಕರಿದ್ದಾರೆ, ಮೂರು ಸೊಸೈಟಿಗೊಬ್ರು ನಿರ್ದೇಶಕರಿದ್ದಾರೆ ಇದೇ ಬಿ ಡಿ ಸಿ ಸಿ ಬ್ಯಾಂಕಲ್ಲಿ. ಇವತ್ತುವರೆಗೂ ಅವೈಜ್ಞಾನಿಕವಾಗಿ ನೀವು ಬಿ ಡಿ ಸಿ ಸಿ ಬ್ಯಾಂಕ್ನ ನಡೆಸ್ತಾ ಇದ್ದೀರಿ. ನಾನು ಅಧ್ಯಕ್ಷರಿಗೆ ಗಮನಕ್ಕೆ ತರ್ತೀನಿ, ಸಂಬಂಧಪಟ್ಟಂತ ಸೀನಿಯರ್ ನಿರ್ದೇಶಕರುಗಳಿದ್ದಾರೆ ಅಲ್ಲಿ, ಹಿಂದೆ ಅಧ್ಯಕ್ಷರಾಗಿದ್ದವರು. ನೀವು ಯಾಕೆ ಇದಕ್ಕೆ ಡಿಲಿಮಿಟೇಷನ್ ಮಾಡ್ತಾ ಇಲ್ಲ? ಇವತ್ತು ಆರವಳ್ಳಿ ತಾಲೂಕಾಗಿದೆ, ಆರವಳ್ಳಿ ತಾಲೂಕಿಗೂ ಒಂದು ಒಂದು ಡಿಲಿಮಿಟೇಷನ್ ಮಾಡಿ ನಿರ್ದೇಶಕ ಸ್ಥಾನವನ್ನ ಕೊಡಕ್ಕೆ. ಯಾಕೆ ಅಂದ್ರೆ ಇವ್ರಿಗೆ ಇಪ್ಪತ್ತೈದು ಮೂವತ್ತು ಸೊಸೈಟಿಗಳ ಕೈಲಿರ್ಬೇಕು, ಕೆ ಸಿ ಸಿ ಲೋನ್ ಹೋಗ್ಬೇಕು ಪ್ರತಿ ವರ್ಷ ಎಪ್ಪತ್ತು ಕೋಟಿ ಎಂಬತ್ತು ಕೋಟಿ, ಅದ್ರಲ್ಲಿ ಮೂರು ಪರ್ಸೆಂಟ್ ಕಮಿಷನ್ ಹೋಗ್ಬೇಕು ಇವ್ರಿಗೆ. ನನ್ನ ನೇರ ಆರೋಪ ತಗೊಳ್ಳಿ, ಇವ್ರು ಪ್ರಮಾಣ ಮಾಡ್ಲಿ ಬಂದು, ನಾವ್ ಯಾರ ಹತ್ರನೂ ಕಮಿಷನ್ ತಗೊಳ್ಳಲ್ಲ, ಇಟ್ಕೊಳ್ಳಲ್ಲ ಅಂತ. ಎಲ್ಲ ಬುಕ್ ಅಡ್ಜಸ್ಟ್ಮೆಂಟು. ಯಾವೊಬ್ಬ ರೈತ ಐವತ್ ಸಾವಿರ, ಒಂದ್ ಲಕ್ಷ, ಎರಡ್ ಲಕ್ಷ ಸಾಲ ತಗೋತಾನೆ, ಯಾವ ರೈತನೂ ಎರಡ್ ಲಕ್ಷ ದುಡ್ಡು ತಗೊಳಕ್ ಕಟ್ಟಲ್ಲ, ಕಡಿಮೆ ಒಂದ್ ಐದರಿಂದ ಹತ್ತು ಪರ್ಸೆಂಟ್ ಮಾತ್ರ ಕಟ್ತಾರೆ, ಮಿಕ್ಕಿದೆಲ್ಲ ಅವ್ರ ಅಲ್ಲೇ ಬುಕ್ ಅಡ್ಜಸ್ಟ್ಮೆಂಟು. ಅವ್ರ ಹತ್ರ ಏ ನಿಮ್ದು ರಿನ್ಯೂವಲ್ ಮಾಡಿದೀವಿ ಅಂತೇಳಿ ಇಪ್ಪತ್ತೈದು ಸಾವಿರ ಐವತ್ತು ಸಾವಿರ ಡಿಡಕ್ಟ್ ಮಾಡ್ಕೊಳ್ಳಿ. ಹಿಂಗೆ ಇವರು ಈ ಬ್ಯಾಂಕನ್ನು ನಡೆಸ್ತಾ ಇರೋದು. ಇದ ಬ್ಯಾಂಕ್ ನಡೆಸೋ ಹುಟ್ಟ ಇದು. ಮನೆ ಉಪಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಮ್ಮ ಜಿಲ್ಲೆಯವರನ್ನೇ. ನಾನು ಅವ್ರು ಕೇಳಕ್ ಬಯಸ್ತೇನೆ, ನಿಮ್ಗೆ ಅವಕಾಶ ಇದೆ, ಸರಿ ಮಾಡಿ, ಡಿಲಿಮಿಟೇಷನ್ಗಳನ್ನು ಮಾಡಿ. ಅವತ್ತು ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ, ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಇದೇ ಎಚ್ ಡಿ ರೇವಣ್ಣ ಅವರು ನನ್ ಕರೆದು ಹೇಳಿದ್ರು, ನಾವು ಡಿ ಸಿ ಸಿ ಬ್ಯಾಂಕ್ ರಾಮನಗರಕ್ಕೆ ಡಿ ಸಿ ಸಿ ಬ್ಯಾಂಕ್ ಮಾಡ್ಕೊಳ್ಳಿ, ಜಿಲ್ಲಾ ಬ್ಯಾಂಕ್ ಮಾಡ್ಕೊಳ್ಳಿ ನೀವು ಅಂತ. ಅವತ್ತು ಇದೇ ಡಿ ಕೆ ಶಿವಕುಮಾರ್ ಅವರು ಬೇಡ, ನಮ್ಗೆಲ್ಲ ಈ ಕಂಬೈಂಡ್ ಆಗಿದ್ರೆ ಸರಿ ಹೋಗುತ್ತೆ ಅಂತೇಳಿ ತಡೆದ್ರು. ಆಯ್ತು, ನೀವು ತಡೆದ್ರಿ, ಒಳ್ಳೆ ಕೆಲಸನೇ. ಆದ್ರೆ ಇವತ್ತೇನ್ ನಡೀತಾ ಇದೆ? ಇವತ್ತೆಷ್ಟು ಹಗರಣದ ಕೂಪ ಆಗಿದೆ ಈ B D C C bank.
ಇವತ್ತು ಅಧ್ಯಕ್ಷರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾವ್ರೆ ಅನ್ನೋದು ನಮ್ಮಲ್ಲೂ ವಿಶ್ವಾಸ ಇದೆ. ನಿಮ್ಮ ಪ್ರಾಮಾಣಿಕತೆಯನ್ನ ದಯಮಾಡಿ ಇವತ್ತು ಈಗ ಆಗಿರ್ತಕ್ಕಂಥ ಕುದೂರಿನಲ್ಲಿ ಆಗಿರ್ತಕ್ಕಂಥ ಹಗರಣ ಬೆಳಕಿಗೆ ಬಂದಿದೆ. ಇದನ್ನೆಲ್ಲ ಮುಚ್ಚಾಕೋ ಹುನ್ನಾರ ಮಾಡ್ತಾ ಇದ್ದಾರೆ. ಇದು ಪಾರದರ್ಶಕವಾಗಿ ತನಿಖೆ ಆಗ್ಬೇಕು. ಬಿಡದಿಲಾಗಿದ್ಯಾ, ರಾಮನಗರದಲ್ಲಾಗಿದ್ಯಾ, ಮಾಗಡಿಲಾಗಿದ್ಯಾ, ಹಲವಾರು ಬ್ರಾಂಚ್ಗಳಿದಾವೆ. ಇಂಥ ನಕಲಿ ಚಿನ್ನವನ್ನ ಇಟ್ಟು ದುಡ್ಡು ಹೊಡೆಯೋ ಸ್ಕೀಮ್ ಇದೆಯಲ್ಲ, ಇದೊಂದ್ರಲ್ಲೆಲ್ಲ ದುಡ್ಡು ಹೊಡಿತಾ ಇರೋದವರು. ಕುರಿ ಸಾಕಕ್ಕೆ, ಕೋಳಿ ಸಾಕಕ್ಕೆ, ಹಂದಿ ಸಾಕಕ್ಕೆಲ್ಲ ಲೋನ್ ಕೊಡ್ತೀವಿ ಅಂತಾರೆ ಕಡಿಮೆ ಇಂಟ್ರೆಸ್ಟ್ ಅಲ್ಲಿ. ಅದನ್ನೆಲ್ಲ ಇವರೇ, ಮೊನ್ನೆ ಅಶೋಕ್ ಅವರನ್ನೇ ಇವರೇ ಗುಂಪು ಮಾಡೋದು, ಇವ್ರಿಗೆ ಒಂದು ನೂರು ಅಪ್ಲಿಕೇಶನ್ ಕೊಡೋದು, ಇವರೇ ದುಡ್ಡು ಎತ್ತೋದು. ಮನ್ನಾ ಆದ್ರೆ ಮನ್ನಾ, ನೀವು ಜೋಬಿಗೆ ಬಿಟ್ಕೊಡೋದು. ಈ ತರ ಲೂಟಿ ಮಾಡ್ತಾ ಇರೋದಕ್ಕೆ ಇವತ್ತಿನ ನಾವು ಇದು ಗಮನ ಸೆಳೆಯ ಕೊಟ್ಟಿದ್ದೇವೆ. ಇದು ಪಾರದರ್ಶಕ ತನಿಖೆ ಆಗಬೇಕು. ಯಾರದೇ ಮರ್ಜಿ, ಯಾವುದೇ ಮುಲಾಜಿಲ್ಲದೆ ತನಿಖೆ ಆಗ್ಲಿಲ್ಲ ಅಂದ್ರೆ ಇದ್ರ ಬಗ್ಗೆ ನಮ್ಮ ಹೋರಾಟ, ನಮ್ಮ ರೈತರುಗಳನ್ನ ಬೀದಿಗಿಳಿಸ್ತೀವಿ. ಯಾವ ರೈತ ನ್ಯಾಯ ಕೇಳ್ತಾನೆ ಅವ್ನ ಶೇರ ಕಿತ್ತಾಕೋದು ಮಾಗಡಿ ತಾಲೂಕು. ಯಾವೊಬ್ಬ ರೈತ ಗಟ್ಟಿ ಧ್ವನಿಲಿ ನ್ಯಾಯ ಕೇಳಕ್ ಹೋಗ್ತಾನೆ, ನೆಕ್ಸ್ಟ್ ಅವನದು ಶೇರ್ ಇರಲ್ಲ. ಇದನ್ನ ಇವರು ಕೈಗೊಂಬೆಯಾಗಿಟ್ಟುಕೊಂಡು ಕೆಲಸವನ್ನ ಮಾಡ್ತಾ ಇರ್ತಾರೆ. ಬಹಳಷ್ಟು ಜನ ನನಗೆ ಆ ಸೊಸೈಟಿಯ ಕಾರ್ಯದರ್ಶಿಗಳು, ನಾವು ಪ್ರಾಣ ಹೋಗ್ತಾ ಇದೆ ಅಂತ ಪರಿಸ್ಥಿತಿ ಅನುಭವಿಸ್ತಾ ಇದೀವಿ ಇವತ್ತನ್ನ, ಇವರ ಕಪಿ ಮುಷ್ಟಿಯಲ್ಲಿ ಸಿಗಾಕೊಂಡಿದ್ದೀವಿ. ಏನ್ ಮಾಡಿದಿರಿ? ಮೊನ್ನೆ ಚಕ್ರಬಾವಿಲಿ ಏನ್ ದೊಡ್ಡ ಭಾಷಣ, ಏನ್ ಇವ್ರಿಗೆ ಸಹಕಾರ ರತ್ನ ಪ್ರಶಸ್ತಿ, ಏನ್ ಇವ್ರ ಅಣ್ಣನೇ ಹೊಗಳೋದು ಇವ್ರನ್ನ, ಅಯ್ಯೋ ನಮ್ ಕುಟುಂಬ ಎಲ್ಲಾದ್ರೂ ಒಂದ್ ರೂಪಾಯಿ ಪ್ರತಿ ದಿನ ತಿಂತಾ ಇದೀರಿ. ನಿಮ್ಮ ಬದುಕನ್ನ ಹಸನ ಮಾಡ್ಕೊಳ್ಳೋಕೆ ಈ ತರದ ದುರುಪಯೋಗವನ್ನ ನೀವು ಪ್ರತಿ ದಿನ ಮಾಡ್ತಾ ಇದ್ದೀರಿ. ಐದು ವರ್ಷ ನಾನು ಎಂ ಎಲ್ ಎ ಆಗಿದ್ದೆ, ಎಲ್ಲಾದ್ರೂ ಒಂದೇ ಒಂದು ಒಂದು ಗುಂಡು ಪಿನ್ನಷ್ಟು ನಂದು ಏನಾದ್ರೂ ಒಂದು ತೋರಿಸಿ. ಎಲ್ಲಾದ್ರೂ ಒಂದು ದೋಖಾ ಬಿಲ್ ಮಾಡ್ಸವನೆ, ಯಾವ್ದಾದ್ರು ಬ್ಯಾಂಕಲ್ಲಿ ದುಡ್ಡು ಹೊಡ್ಸವನೆ, ಯಾವ್ದಾದ್ರು ಜಮೀನ್ ಹಾಕೊಂಡವನೆ, ಯಾವ್ದೋ ಸರ್ಕಾರಿ ಜಮೀನು ಒತ್ತುವರಿ ಮಾಡೋ, ಎಲ್ಲಾದ್ರೂ ಒಂದೇ ಒಂದ್ ಹೇಳ್ಸ್ರಿ. ಹಿಂದೆ ಹದ್ನಾಲ್ಕು ಹದಿನೈದು ಕೋಟಿ ತಿಂದ್ರಿ ಅಂತ ಬ್ಯಾಂಕು ದಿವಾಳಿ ಆಗೋ ಪರಿಸ್ಥಿತಿ ಬಂತು. ಅದ್ಯಾರ್ದೋ ನೀವು ತಿಂದ್ಬಿಟ್ಟು, ಅದೇ ಏನೋ ಕೋತಿ ತಿಂದ್ಬಿಟ್ಟು ಮೇಕೆ ಬೂತಿಗೆ ಒರೆಸ್ತದೆ ನಂಗೆ ಯಾರಿಗೋ ಒರೆಸ್ಬಿಟ್ಟು ಅವ್ರ ಹೆಸರ ಮೇಲೆ ನೀವು ರಾಜಕೀಯ ಮಾಡ್ಕೊಂಡು ಹೊರಟ್ರಿ. ಮಾಡ್ಸಪ್ಪ ಇವಾಗ ನಿಮ್ದು ನಿಮ್ ನಿಮ್ ಇಲಾಖೆ ನೀನೇ ನಿರ್ದೇಶಕ ಇದೆಯಲ್ಲ, ನಿನ್ನ ನಿನ್ನ ಆಡಳಿತದಲ್ಲಿ ನಾವು ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಅಂತೇಳಿ ಉದ್ದುದ್ದ ಭಾಷಣ ಮಾಡುವಂತ ವ್ಯಕ್ತಿಗಳು ಇವಾಗ ತೋರಿಸಿ. ನಿಮ್ದು ಗೊತ್ತಿಲ್ವಾ ನಿಮ್ಗೆ ನಕಲಿ ಚಿನ್ನ ಇಟ್ಟವ್ರೆ ಅಲ್ಲಿ ಅಂತ?
ಯಾಕೆ ಸುಮ್ಮನಿದ್ದೀರಿ? ಇದನ್ನ ಹೇಳಲಿಕ್ಕೆ ಇವತ್ತು ತಮ್ಮನ್ನೆಲ್ಲ ಕರೆದಿದ್ದೀನಿ. ದಯಮಾಡಿ ಇನ್ನೂ ಹಲವಾರು ವಿಚಾರಗಳಿದ್ದಾವೆ. ಬಿಡದಿ ಇನ್ಸ್ಪೆಕ್ಟ್ರು ಶಂಕರ್ ನಾಯಕ್ ವಿಚಾರದಲ್ಲಿ ಮಾತಾಡಬೇಕಿದೆ, ಬಿಡದಿ ಟೌನ್ಶಿಪ್ ವಿಚಾರದಲ್ಲಿ ಮಾತಾಡಬೇಕಿದೆ, ರಾಮನಗರ ತಾಲೂಕಿನ ಇದು ಮಾಗಡಿ ತಾಲೂಕಿನ ತಾಲೂಕು ಕಚೇರಿ ವಿಚಾರದಲ್ಲಿ ಮಾತಾಡಬೇಕಿದೆ. ಒಂದೊಂದೇ ಸಬ್ಜೆಕ್ಟ್ ಒಂದೊಂದು ದಿವಸ ಮಾತಾಡ್ತೀನಿ. ದಯಮಾಡಿ ನಿಮ್ಮೆಲ್ಲರ ಸಹಕಾರ ಇರಲಿ. ನಾವು ಸುಮ್ಮನೆ ಕೂರೋರಲ್ಲ. ಇವರು ಲೂಟಕ್ಕೆ, ಇವರು ದಿವಾಳಿ ಮಾಡಲಿಕ್ಕೆ ತಾಲೂಕನ್ನ ಇವತ್ತು ಹೋಗಿ ಒಬ್ಬ ಇನ್ಸ್ಪೆಕ್ಟರ್ನ ಉಪಯೋಗಿಸ್ಕೊಂಡು ಕಾಂಗ್ರೆಸ್ನವರೇ ಪಾಪ, ಕಾಂಗ್ರೆಸ್ ಪ್ರಭಾವಿ ಮುಖಂಡರು ಹೇಳಿದ್ರು ಕೂಡ ಇವ್ರು ಹೋಗಿ ಬೇಲಿ ಹಾಕ್ಸಕ್ ಹೋಗೋದು. ಇಂಥ ಅಧಿಕಾರಿಗಳನ್ನ ಮಡಿಕೊಂಡು ಕೈಗೊಂಬೆ ತರ ಕೆಲಸ ಮಾಡೋದು. ಅವ್ರು ಯಾರೋ ಹೇಳ್ತಾರಂತೆ ಅವ್ರ ಶಿಷ್ಯ, ಏ ಇವ್ರು ಹೋಗಿ ಬಾಲಕೃಷ್ಣ ಅವ್ರು ನೋಡ್ಕೊ ಬರ್ಲಿ ಅಂದ್ರೆ ಹಿಂಗೆ ನೋಡ್ಕೊ ಬರ್ಲಿ, ಆಮೇಲೆ ಇದು ಬೇಲಿ ಹಾಕ್ಸ್ತೀವಿ. ಈ ಥರದ್ದು ಯಾವ್ದಾನ ನಮ್ಮ ಜೀವಮಾನದಲ್ಲಿ ನಾವು ಮಾಡಿದೀವ? ಆಡಳಿತ ಇದ್ದಾಗ, ಅಧಿಕಾರ ಇದ್ದಾಗ? ಇದನ್ನ ದಯಮಾಡಿ ತನಿಖೆ ಆಗ್ಬೇಕು ಅಂತೇಳಿ ನಾನು ಸಂಬಂಧಪಟ್ಟಂತ ಮಂತ್ರಿಗಳಿಗೆ ತಿಳಿಸಿದ್ದೇನೆ. ಆಮೇಲೆ ಎಷ್ಟು ಈ B D C C bank K C C ಲೋನೇ ಕೊಟ್ಟಿಲ್ಲ ಸರ್ ರೈತರುಗಳಿಗೆ. ಎರಡು ವರ್ಷದಿಂದ ಕೆ ಸಿ ಸಿ ಲೋನ್ಗಳೇ ಕೊಟ್ಟಿಲ್ಲ. ಕೇಳಿದ್ರೆ ನಬಾರ್ಡ್ ನಮಗೆ ಕೊಡ್ತಿಲ್ಲ ಅಂತ. ನಬಾರ್ಡ್ ಯಾಕೆ ಕೊಡ್ತಿಲ್ಲ ಅಂತ ನಮ್ಮ ಮೇನೆ ಇವ್ರು ಬೇರೆ ಯಾರೋ ಆಫೀಸರ್ಸ್ನ ಕೇಳಿದ್ರೆ ಇವರೆಲ್ಲ ಕರೆಕ್ಟ್ ಫಂಕ್ಷನಿಂಗ್ ಆಗ್ತಾ ಇಲ್ಲ ಸರ್. ಈ ಬ್ಯಾಂಕ್ಗಳು ಯಾವ ಫಂಕ್ಷನಿಂಗ್ ಆಗ್ತಾ ಇದ್ದಾವೆ, ಪ್ರಾಮಾಣಿಕವಾಗಿ ಯಾವ ಕೆಲಸ ಮಾಡ್ತಾ ಇದ್ದಾವೆ, ಅವುಗಳಿಗೆ ನಬಾರ್ಡು ಫಂಡಿಂಗ್ ಮಾಡ್ತಾ ಇದೆ. ಇವತ್ತು ಸುಮಾರು ನೂರಾರು ಕೋಟಿ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ, ತುಮಕೂರು ಜಿಲ್ಲೆಗೆ ಹೋಗಿ, ಕೋಲಾರ ಜಿಲ್ಲೆಗೆ ಹೋಗಿ, ಹಾಸನ್ ಡಿಸ್ಟಿಕ್ ಹೋಗಿ, ಒಬ್ಬೊಬ್ಬ ಒಂದೊಂದು ಸ್ತ್ರೀ ಶಕ್ತಿ ಗುಂಪುಗಳಿಗೆ, ಸ್ವಸಹಾಯ ಗುಂಪುಗಳಿಗೆ ಎಪ್ಪತ್ತು ಲಕ್ಷ, ಎಂಬತ್ತು ಲಕ್ಷ, ಒಂದು ಕೋಟಿ ರೂಪಾಯಿ ಕೊಟ್ಟಿರುವಂತ ಉದಾಹರಣೆ. ಅದೇ ನಮ್ಮ ಜಿಲ್ಲೆನಲ್ಲಿ ಹತ್ತು ಲಕ್ಷನೇ ಜಾಸ್ತಿ. ಒಬ್ಬ ರೈತನಿಗೆ ಹದಿನೈದು ಲಕ್ಷ ರೂಪಾಯಿ ಲೋನು ಮ್ಯಾಕ್ಸಿಮಮ್ ಅವನ ಆಸ್ತಿ ಇದ್ರೆ. ಯಾಕೆ ಅಂತ ಹೇಳಿದ್ರೆ ಇವರೆಲ್ಲರೂ ಕೂಡ ಯಾವೊಬ್ಬ ವಿರೋಧಿ, ಇವ್ರ ವಿರೋಧಿ ಇದ್ದಾನೆ, ಅವನೊಂದು ಒಂದು ರೂಪಾಯಿ ಲೋನ್ ತೊಗೊಳಕ್ಕಾಗಲ್ಲ. ಇವ್ರು ಡೈರೆಕ್ಟ್ ಕಾಲು ಹಿಡಿಬೇಕು ಹೋಗಿ, ಹಣ ನಂಗೊಂದು ಲೋನ್ ಕೊಡ್ಸೋಣ. ಎಷ್ಟೋ ಜನ ನನ್ನ ಹತ್ರ ಬಂದವ್ರನ್ನ ಲೋನ್ ಕೊಡಿಸ್ತೀವಿ ಬಾಳ ಅಂತ ಹೇಳ್ಬಿಟ್ಟು ಅವ್ರ ಬಲೆಗೆ ಹಾಕೊಳ್ಳೋದು. ಈ ತರದ ಕಚಡ ರಾಜಕಾರಣ, ಇದಕ್ಕೆಲ್ಲ ಅಂತ್ಯ ಆಡುವಂಥ ಕಾಲ ಬರ್ತದೆ. ದಯಮಾಡಿ ಇವತ್ತು ನನ್ನ ಪಾರದರ್ಶಕವಾಗಿ ಇದು ಕೆಲಸ ಆಗ್ಲೇಬೇಕು, ಈ ತನಿಖೆ ಆಗ್ಲೇಬೇಕು ಅಂತೇಳಿ.
ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ. ಬೇರೆ ವಿಚಾರಗಳಿದ್ದಾವೆ, ಬೇರೆ ತಮ್ಮನ್ನ ಕರೆದು ರಾಮನಗರದಲ್ಲೋ ಮಾಗಡಿಲೋ ಇಲ್ಲ ಒಂದು ಕರೆದು ವಿಚಾರವನ್ನು ಮಾಡ್ತೀನಿ. ಬಿಡದಿ ಡೆವಲಪ್ಮೆಂಟ್ದು ಇದೆ. ಇವತ್ತು ಬಿಡದಿನಲ್ಲಿ ಬಿದ್ದಿರ್ತಕ್ಕಂಥ ಗುಂಡಿಗಳ ವಿಚಾರದಲ್ಲೂ ಕೂಡ ನಾನು ಸಂಪೂರ್ಣವಾಗಿ ನಾನು ಪ್ರೆಸ್ ಮೀಟ್ ಮಾಡಬೇಕಿದೆ, ಮಾಡ್ತೀನಿ. ಮಾನ್ಯ ಶಾಸಕರು ಏನು ಮಾಡ್ತಾ ಇದ್ದಾರೆ, ಏನು ಕೆಲಸ ಮಾಡ್ತಾ ಇದ್ದಾರೆ. ನಿನ್ನೆ ಯಾರೋ ಪಾಪ ಒಂದು ಮಾಧ್ಯಮದಲ್ಲಿ ನೋಡಿದೆ, ಆ ಮಂಚಿನ ಮೇಲೆ ಬ್ರಿಡ್ಜ್ ಕಟ್ ಆಗಿದೆ. ಬ್ರಿಡ್ಜ್ ಕಟ್ಟಾಗಿ ಎಷ್ಟು ದಿನ ಆದ್ರೂ ಕೂಡ ಇವತ್ತವರೆಗೂ ಅದ್ರ ಕಡೆ ಗಮನ ಹರಿಸಿಲ್ಲ. ನಾನು ಬ್ರಿಡ್ಜ್ ಕಟ್ಟಾಗಿ ಅದ್ರ ಒಂದು ವಾರಕ್ಕೇನೆ ಫೋರ್ ಜಿ ಎಕ್ಸಾಮ್ಷನ್ ತಂದ್ಕೊಂಡು ಟೆಂಪ್ರರಿ ಬ್ರಿಡ್ಜನ್ನು ಮಾಡಿಸಿದ್ದೆ. ಇವತ್ತವರೆಗೂ ಏನು ನಡೀತಾ ಇದೆ ತಾಲೂಕಲ್ಲಿ, ಇವ್ರು ಬರೇ ಲೂಟಿ ಮಾಡೋಕ್ಕೆ, ಈ ಥರದ ಹಗರಣಗಳು ಮಾಡೋಕ್ಕೆ. ಆಮೇಲೆ ಅಲ್ಲೆಲ್ಲೋ ಆರ್ನೂರ ಎಪ್ಪತ್ತು ಕೋಟಿದು ಯಾವುದೋ ಹಗರಣ ಆಗಿದೆ, ಅಲ್ಲೂ ಆಸ್ತಿ ಹೊಡೆದಿರೋದು, ಎಸಿಗಳದ್ದು ಸರ್ಕಾರದ ಜಮೀನು, ಅದನ್ನು ಕೂಡ ನಾನು ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಬಿಡದಿ ಟೌನ್ಶಿಪ್ದು ನಾನು ಎರಡು ಮೂರು ದಿವಸದಲ್ಲಿ ತಮ್ಮನ್ನು ಕರೆದು ಮಾಹಿತಿ ಕೊಡ್ತೀನಿ. ಇದಕ್ಕೆ ವಿರೋಧ ವ್ಯಕ್ತಪಡಿಸುವಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ. ಸಂಪೂರ್ಣ ದಾಖಲೆ ಬೇಕು ನನಗೆ, ಏನು ಕ್ಯಾಬಿನೆಟ್ ಅಪ್ರೂವಲ್ ಆಗಿದೆ, ಇವ್ರು ಏನು ಮಾಡ್ತಾರೆ ಅಂತ ಕ್ಯಾಬಿನೆಟ್ ಅಪ್ರೂವಲ್ ಡಾಕ್ಯುಮೆಂಟ್ ಸಿಗೋವರೆಗೂ ಅದು ಸಿಕ್ಕಿದ ಮೇಲೆ ಮಾತಾಡ್ತೀನಿ ಅಂತ ತಮ್ಮ ಗಮನಕ್ಕೆ ತರ್ತೀನಿ.
ವಿಚಾರದಲ್ಲಿ.